ಖೋ ಖೋ ಆಟಗಾರರದ್ದು, ಅದು ಕೂಡ ನಮ್ಮ ಕನ್ನಡಿಗರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಸರ್ಕಾರಗಳು ಆಟಗಾರರ ನೆಲವು ನೆರವಿಗೆ ನಿಂತ್ಕೊಳ್ತಾರೆ, ಕೋಟಿ ಕೋಟಿ ಹಣವನ್ನ ನೀಡ್ತಾರೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಬರೀ ಐದು ಲಕ್ಷ ನೀಡೋ ಮೂಲಕ ನಮಗೆ ಅವಮಾನ ಮಾಡ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಐದು ಲಕ್ಷ ಸರ್ಕಾರ ಕೊಟ್ಟಿರುವ ಹಣವನ್ನ ಕೂಡ ತಿರಸ್ಕರಿಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಖೋ ಖೋ ಆಟಗಾರರಿಗೆ ಅವಮಾನ ಮಾಡ್ತಾ ಸರ್ಕಾರ ಕೇವಲ ಐದು ಲಕ್ಷ ಬಹುಮಾನ ಕೊಟ್ಟು ಕೈ ತೊಳೆದುಕೊಳ್ತಾ. ಖೋ ಖೋ ಹಳ್ಳಿ ಸೊಗಡಿನ ಒಂದು ಆಟ. ದಕ್ಷಿಣ ಏಷ್ಯಾದ ಕ್ರೀಡೆಯಾಗಿರುವ ಒಂದು ಸಾಂಪ್ರದಾಯಿಕ ಆಟವಿದು. ಅದು ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದೆ. ಹಳ್ಳಿ ಸೊಗಡಿನ ಆಟಗಳನ್ನ ಉಳಿಸಿ ಬೆಳೆಸಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಆದರೆ ಕರ್ನಾಟಕ ಸರ್ಕಾರ ಮಾತ್ರ ತನ್ನ ಜವಾಬ್ದಾರಿಯನ್ನ ಮರೆತು ಚಾಂಪಿಯನ್ಸ್ಗೆ ಅವಮಾನವನ್ನ ಮಾಡಿದೆ. ಹೌದು, ಭಾರತ ಖೋ ಖೋ ವಿಶ್ವಕಪ್ ವಿಜೇತ ತಂಡದ ಆಟಗಾರರಿಗೆ ಮಹಾರಾಷ್ಟ್ರ ಸರ್ಕಾರ ತಲಾ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ನಗದು ಬಹುಮಾನವನ್ನು ನೀಡಿದೆ. ರಾಜ್ಯ ಸರ್ಕಾರದಲ್ಲಿ ಗ್ರೇಡ್ ಎ ಕೆಟಗರಿ ಹುದ್ದೆ ನೀಡುವುದಾಗಿ ಘೋಷಣೆ ಮಾಡಿದೆ. ಆದರೆ ನಮ್ಮ ಸಿದ್ದರಾಮಯ್ಯ ಒಂದು ಶಾಲು ಹೊದಿಸಿ ಐದು ಲಕ್ಷ ರೂಪಾಯಿ ಕೊಟ್ಟು ಕೈ ತೊಳೆದುಕೊಂಡು ಆಟಗಾರರಿಗೆ ಅವಮಾನ ಮಾಡಿದೆ ಎಂದು ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಛೇ, ಇದೆಂತ ಅವಮಾನ!
ಅವ್ರಿಗೆ ಏನೋ ಕಾಟಾಚಾರಕ್ಕೆ ಐದು ಲಕ್ಷ ಅನೌನ್ಸ್ ಮಾಡಕ್ಕೆ ಹೇಳಿಬಿಟ್ಟು ಆ ಮಗು ತನ್ನ ತಂದೆ ಕಷ್ಟ ಹೇಳ್ಕೊಳೋ ಒಂದು ಪ್ರಯತ್ನಕ್ಕಲ್ಲಿ ತಂದೆಗೆ ಎರಡು ಕಾಲು ಆಪ್ರೇಷನ್ ಆಗಿದೆ, ಒಂದು ಹದಿನೈದು ಲಕ್ಷ ರೂಪಾಯಿ ಅವ್ರಿಗೆ ಖರ್ಚು ವೆಚ್ಚ ಎಲ್ಲ ಇದೆ ಅಂತ ಹೇಳೋಕ್ಕೂ ಆ ಹುಡುಗಿಗೆ ಬಿಟ್ಟಿಲ್ಲ. ಆಯ್ತು ನಡಿ ನಡಿ ಅಂತ ಹೇಳಿ ಕಳಿಸ್ಬಿಟ್ಟಿದ್ದಾರೆ. ಇಷ್ಟೊಂದು ಅವಮಾನ ಮಾಡೋಕ್ಕೋಸ್ಕರ ಅವ್ರು ಕರ್ಕೊಂಡು ಹೋಗ್ಬೇಕಿತ್ತ ಅಲ್ಲಿ?
ಇದೆ ಪ್ರೆಸಿಡೆಂಟ್ಗೂ ಅದು ಅರ್ಧ ಹೇಳಿದ್ದು. ನಾವು ಸಿ ಎಮ್ನ ಯಾವುದೇ ಕಾರಣಕ್ಕೂ ಅವಮಾನ ಮಾಡ್ತಾ ಇಲ್ಲ, ತಿರಸ್ಕರಿಸ್ಕ ತಿರಸ್ಕಾರ ಮಾಡ್ತಾ ಇದೀವಿ ಅಂದರೆ ಸಿ ಎಮ್ಗೆ ಅವಮಾನ ಮಾಡೋದಲ್ಲ. ಸೊ ನಮಗೆ ಗೌರವ ಸಿಕ್ಕಿಲ್ಲ, ನಮಗೆ ಸಿಗಬೇಕಾಗಿದೆ ಗೌರವ ಅಂತೇಳಿ ನಾವು ತಿರಸ್ಕಾರ ಮಾಡ್ತಿರೋದು. ಬಟ್ ಕೂಲಂಕುಷವಾಗಿ ಅವರೆಲ್ಲ ಪರಿಶೀಲನೆ ಮಾಡಿ ಬೇರೆ ರಾಜ್ಯದಲ್ಲಿ ಏನು ಕೊಟ್ಟಿದ್ದಾರೆ ಅದು ನೋಡಿಕೊಂಡೇ ಬೇಕಾದ್ರೆ ಇನ್ನೊಂದು ಬಾರಿ ನಮ್ಮನ್ನ ಕರೆದು ಅವರು ಕೂತು ಅವರು ತಾಳ್ಮೆಯಿಂದ ನೋಡಿ ಕೊಡಲಿ ಅಂತ ಹೇಳೋದು ನಮ್ಮ ಆಶಯ.
ಹಾಂ ಸರ್, ತುಂಬ ಬೇಜಾರಾಗ್ತಿದೆ. ಈಗ ಎಲ್ಲ ಕ್ರೀಡೆಗಳಿಗೂ ವಿಶ್ವಕಪ್ ಆಡಿದಾಗ ಏನು ಅಮೌಂಟ್ ಕೊಡ್ತಾರೆ, ಆ ಅಮೌಂಟ್ ನಾವು ಕೇಳ್ತಿದ್ದೀವಿ ಸರ್. ಈಗ ನಾವು ನಾವು ಕೂಡ ಮೆಡಲೇ ಗೆದ್ದಿರೋದು, ಅವರು ಮೆಡಲೇ ಗೆದ್ದಿರೋದು. ಬಟ್ ಅವ್ರಿಗೆಲ್ಲ ಎಲ್ಲ ಇದನ್ನ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದೀರ ಎಲ್ಲ ಗೇಮ್ಗೆ, ಬೇರೆ ಗೇಮ್ಗೆಲ್ಲ. ಬಟ್ ನಮಗೆ ಯಾವ ಥರ ಫೆಸಿಲಿಟೀಸು ಇಲ್ಲ. ಐದು ಲಕ್ಷ ಮಾತ್ರ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ಭಾರಿ ಪ್ರಾಬ್ಲಮ್ ಆಗುತ್ತೆ ಸರ್. ಮುಂದೆ ನಮ್ಮ ಸ್ಪೋರ್ಟ್ಸ್ ನಡ್ಸೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ.
ಪುಡಿಗಾಸು ಐದು ಲಕ್ಷ ರೂಪಾಯಿ ಘೋಷಿಸಿ ಚೊಚ್ಚಲ ಖೋ ಖೋ ವಿಶ್ವಕಪ್ ಗೆದ್ದ ಭಾರತ ತಂಡದಲ್ಲಿದ್ದ ಕರ್ನಾಟಕದ ಖೋ ಖೋ ಆಟಗಾರರಿಗೆ congress ಸರ್ಕಾರ ಅವಮಾನಿಸಿರುವುದು ಸರಿಯಲ್ಲ. ಪಕ್ಕದ ಕೇರಳ ರಾಜ್ಯಕ್ಕೆ ಸದಾ ಮಿಡಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕನ್ನಡಿಗರಾದ ಬಿ chaithra ಹಾಗೂ ಎಂಕೆ gowtham ಅಮೋಘ ಸಾಧನೆಗೆ ಮಿಡಿಯದಿರುವುದು ವಿಪರ್ಯಾಸ ಅಂತ ದೋಸ್ತಿಗಳು ಕಿಡಿಕಾರ್ತಿದ್ದಾರೆ.
ಐದೈದು ಲಕ್ಷ ಕೊಟ್ಟಿದ್ರಲ್ಲ ಸರ್, ಅವರು ವಾಪಸ್ ಮಾಡಿದ್ದಾರೆ ಸರ್, ಹೆಚ್ಚಿನ ಹಣ ಕೊಡ್ಬೇಕು.
ಹಾಂ, ಎಲ್ಲಿ ಕಟ್ಟಿದ್ದಾರೆ ನೋಡೋಣ.
ಮಾತಾಡ್ತೀನಿ.
ಖೋ ಖೋ ಪ್ಲೇಯರ್ಸು ಕ್ಯಾಪ್ಟನ್ಸ್ ಇರ್ತಾರೆ, ದಯವಿಟ್ಟು ನಾನು ಸರ್ಕಾರದ ಪರವಾಗಿ ಕೇಳ್ಕೊಂತೀನಿ, ಯಾರಿಗೆ? ಸಿದ್ದರಾಮಯ್ಯನ ಪರವಾಗಿ ಕೊಟ್ಟಿರೋದನ್ನು ದಯವಿಟ್ಟು ತಗೊಂಬಿಡಿ. ಸರ್ಕಾರ ಪಾಪರಾಗಿದೆ, ಅವ್ರಿಗೆ ಪಾಪರ್ ಪೇಪರ್ ಕಾ ತಗೊಳಕ್ಕೂ ಕಾಸಿಲ್ದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪಾಪರ್ ಆಗಿರೋ ಸರ್ಕಾರದ ಹತ್ರ ನೀವು ಯಾಕೆ ಕೇಳಕ್ಕೆ ಹೋಗ್ತೀರಾ?
ಉತ್ತರ ಪ್ರದೇಶ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಸರ್ಕಾರಗಳು ತಮ್ಮ ರಾಜ್ಯದ ಆಟಗಾರರಿಗೆ ಸೂಕ್ತ ಗೌರವವನ್ನ ನೀಡಿದೆ. ಇನ್ನಾದರೂ ಕ್ರೀಡಾ ಸಚಿವರಾದ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಕ್ರೀಡಾಪಟುಗಳ ಬಗ್ಗೆ ನಿರ್ಲಕ್ಷ್ಯ ತೋರದೆ ಐತಿಹಾಸಿಕ ಸಾಧನೆ ಪರಿಗಣಿಸಿ ಸೂಕ್ತ ಪ್ರೋತ್ಸಾಹಧನ ತಕ್ಷಣ ಪ್ರಕಟಿಸಬೇಕು ಎಂಬುದು ನಮ್ಮ ಆಶಯ. Bureau report, Republic Kannada.
Kho Kho ಆಟಗಾರರದ್ದು, ಅದು ಕೂಡ ನಮ್ಮ ಕನ್ನಡಿಗರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಸರ್ಕಾರಗಳು ಆಟಗಾರರ ನೆಲುವು ನೆರವಿಗೆ ನಿಂತ್ಕೊಳ್ತಾರೆ, ಕೋಟಿ ಕೋಟಿ ಹಣವನ್ನ ನೀಡ್ತಾರೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಬರೀ ಐದು ಲಕ್ಷ ನೀಡೋ ಮೂಲಕ ನಮಗೆ ಅವಮಾನ ಮಾಡ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಐದು ಲಕ್ಷ ಸರ್ಕಾರ ಕೊಟ್ಟಿರುವ ಹಣವನ್ನ ಕೂಡ ತಿರಸ್ಕರಿಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Kho Kho ಆಟಗಾರರಿಗೆ ಅವಮಾನ ಮಾಡ್ತಾ ಸರ್ಕಾರ ಕೇವಲ ಐದು ಲಕ್ಷ ಬಹುಮಾನ ಕೊಟ್ಟು ಕೈ ತೊಳೆದುಕೊಳ್ತಾ. ಖೋ ಖೋ ಹಳ್ಳಿ ಸೊಗಡಿನ ಒಂದು ಆಟ. ದಕ್ಷಿಣ ಏಷ್ಯಾದ ಕ್ರೀಡೆಯಾಗಿರುವ ಒಂದು ಸಾಂಪ್ರದಾಯಿಕ ಆಟವಿದು. ಅದು ಪ್ರಾಚೀನ ಭಾರತಕ್ಕೆ ಸಂಬಂಧಿಸಿದೆ. ಹಳ್ಳಿ ಸೊಗಡಿನ ಆಟಗಳನ್ನ ಉಳಿಸಿ ಬೆಳೆಸಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಆದರೆ ಕರ್ನಾಟಕ ಸರ್ಕಾರ ಮಾತ್ರ ತನ್ನ ಜವಾಬ್ದಾರಿಯನ್ನ ಮರೆತು ಚಾಂಪಿಯನ್ಸ್ಗೆ ಅವಮಾನವನ್ನ ಮಾಡಿದೆ. ಹೌದು, ಭಾರತ ಖೋ ಖೋ ವಿಶ್ವಕಪ್ ವಿಜೇತ ತಂಡದ ಆಟಗಾರರಿಗೆ ಮಹಾರಾಷ್ಟ್ರ ಸರ್ಕಾರ ತಲಾ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ನಗದು ಬಹುಮಾನವನ್ನು ನೀಡಿದೆ. ರಾಜ್ಯ ಸರ್ಕಾರದಲ್ಲಿ ಗ್ರೇಡ್ ಎ ಕೆಟಗರಿ ಹುದ್ದೆ ನೀಡುವುದಾಗಿ ಘೋಷಣೆ ಮಾಡಿದೆ. ಆದರೆ ನಮ್ಮ ಸಿದ್ದರಾಮಯ್ಯ ಒಂದು ಶಾಲು ಹೊದಿಸಿ ಐದು ಲಕ್ಷ ರೂಪಾಯಿ ಕೊಟ್ಟು ಕೈ ತೊಳೆದುಕೊಂಡು ಆಟಗಾರರಿಗೆ ಅವಮಾನ ಮಾಡಿದೆ ಎಂದು ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಛೇ, ಇದೆಂತ ಅವಮಾನ!
ಅವ್ರಿಗೆ ಏನೋ ಕಾಟಾಚಾರಕ್ಕೆ ಐದು ಲಕ್ಷ ಅನೌನ್ಸ್ ಮಾಡಕ್ಕೆ ಹೇಳಿಬಿಟ್ಟು ಆ ಮಗು ತನ್ನ ತಂದೆ ಕಷ್ಟ ಹೇಳ್ಕೊಳೋ ಒಂದು ಪ್ರಯತ್ನಕ್ಕಲ್ಲಿ ತಂದೆಗೆ ಎರಡೂ ಕಾಲು ಆಪ್ರೇಷನ್ ಆಗಿದೆ, ಒಂದು ಹದಿನೈದು ಲಕ್ಷ ರೂಪಾಯಿ ಅವ್ರಿಗೆ ಖರ್ಚು ವೆಚ್ಚ ಎಲ್ಲ ಇದೆ ಅಂತ ಹೇಳೋಕ್ಕೂ ಆ ಹುಡುಗಿಗೆ ಬಿಟ್ಟಿಲ್ಲ. ಆಯ್ತು ನಡಿ ನಡಿ ಅಂತ ಹೇಳಿ ಕಳಿಸ್ಬಿಟ್ಟಿದ್ದಾರೆ. ಇಷ್ಟೊಂದು ಅವಮಾನ ಮಾಡೋಕ್ಕೋಸ್ಕರ ಅವ್ರು ಕರ್ಕೊಂಡು ಹೋಗ್ಬೇಕಿತ್ತ ಅಲ್ಲಿ?
ಇದೆ ಪ್ರೆಸಿಡೆಂಟಿಗೂ ಅದು ಅರ್ಧ ಹೇಳಿದ್ದು, ನಾವು ಸಿ ಎಮ್ನ ಯಾವುದೇ ಕಾರಣಕ್ಕೂ ಅವಮಾನ ಮಾಡ್ತಾ ಇಲ್ಲ, ತಿರಸ್ಕರಿಸ್ಕ ತಿರಸ್ಕಾರ ಮಾಡ್ತಾ ಇದೀವಿ ಅಂದರೆ ಸಿ ಎಮ್ಗೆ ಅವಮಾನ ಮಾಡೋದಲ್ಲ. ಸೊ ನಮಗೆ ಗೌರವ ಸಿಕ್ಕಿಲ್ಲ, ನಮಗೆ ಸಿಗಬೇಕಾಗಿದೆ ಗೌರವ ಅಂತೇಳಿ ನಾವು ತಿರಸ್ಕಾರ ಮಾಡ್ತಿರೋದು. ಬಟ್ ಕೂಲಂಕುಷವಾಗಿ ಅವರೆಲ್ಲ ಪರಿಶೀಲನೆ ಮಾಡಿ ಬೇರೆ ರಾಜ್ಯದಲ್ಲಿ ಏನು ಕೊಟ್ಟಿದ್ದಾರೆ ಅದು ನೋಡಿಕೊಂಡೇ ಬೇಕಾದ್ರೆ ಇನ್ನೊಂದು ಬಾರಿ ನಮ್ಮನ್ನ ಕರೆದು ಅವರು ಕೂತು ಅವರು ತಾಳ್ಮೆಯಿಂದ ನೋಡಿ ಕೊಡಲಿ ಅಂತ ಹೇಳೋದು ನಮ್ಮ ಆಶಯ.
ಹಾಂ ಸರ್, ತುಂಬ ಬೇಜಾರಾಗ್ತಿದೆ. ಈಗ ಎಲ್ಲ ಕ್ರೀಡೆಗಳಿಗೂ ವಿಶ್ವಕಪ್ ಆಡಿದಾಗ ಏನು ಅಮೌಂಟ್ ಕೊಡ್ತಾರೆ, ಆ ಅಮೌಂಟ್ ನಾವು ಕೇಳ್ತಿದ್ದೀವಿ ಸರ್. ಈಗ ನಾವು ನಾವು ಕೂಡ ಮೆಡಲೇ ಗೆದ್ದಿರೋದು, ಅವರು ಮೆಡಲೇ ಗೆದ್ದಿರೋದು. ಬಟ್ ಅವ್ರಿಗೆಲ್ಲ ಎಲ್ಲ ಇದನ್ನ ಫೆಸಿಲಿಟೀಸ್ ಎಲ್ಲ ಕೊಟ್ಟಿದ್ದೀರಾ ಎಲ್ಲ ಗೇಮ್ಗೆ, ಬೇರೆ ಗೇಮ್ಗೆಲ್ಲ. ಬಟ್ ನಮಗೆ ಯಾವ ಥರ ಫೆಸಿಲಿಟೀಸು ಇಲ್ಲ. ಐದು ಲಕ್ಷ ಮಾತ್ರ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ಭಾರಿ ಪ್ರಾಬ್ಲಮ್ ಆಗುತ್ತೆ ಸರ್. ಮುಂದೆ ನಮ್ಮ ಸ್ಪೋರ್ಟ್ಸ್ ನಡ್ಸೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ.
ಪುಡಿಗಾಸು ಐದು ಲಕ್ಷ ರೂಪಾಯಿ ಘೋಷಿಸಿ ಚೊಚ್ಚಲ ಖೋ ಖೋ ವಿಶ್ವಕಪ್ ಗೆದ್ದ ಭಾರತ ತಂಡದಲ್ಲಿದ್ದ ಕರ್ನಾಟಕದ ಖೋ ಖೋ ಆಟಗಾರರಿಗೆ congress ಸರ್ಕಾರ ಅವಮಾನಿಸಿರುವುದು ಸರಿಯಲ್ಲ. ಪಕ್ಕದ ಕೇರಳ ರಾಜ್ಯಕ್ಕೆ ಸದಾ ಮಿಡಿಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕನ್ನಡಿಗರಾದ ಬಿ chaithra ಹಾಗೂ ಎಂಕೆ gowtham ಅಮೋಘ ಸಾಧನೆಗೆ ಮಿಡಿಯದಿರುವುದು ವಿಪರ್ಯಾಸ ಅಂತ ದೋಸ್ತಿಗಳು ಕಿಡಿಕಾರ್ತಿದ್ದಾರೆ.
ಐದೈದು ಲಕ್ಷ ಕೊಟ್ಟಿದ್ರಲ್ಲ ಸರ್, ಅವರು ವಾಪಸ್ ಮಾಡಿದ್ದಾರೆ ಸರ್.
ಹಾಂ,
ಹೆಚ್ಚಿನ ಹಣ ಕೊಡ್ಬೇಕು.
ಎಲ್ಲಿ ಕಟ್ಟಿದ್ದಾರೆ ನೋಡೋಣ, ಮಾತಾಡ್ತೀನಿ.
ಖೋ ಖೋ ಪ್ಲೇಯರ್ಸು ಕ್ಯಾಪ್ಟನ್ಸ್ ಇರ್ತಾರೆ, ದಯವಿಟ್ಟು ನಾನು ಸರ್ಕಾರದ ಪರವಾಗಿ ಕೇಳ್ಕೊಂತೀನಿ, ಯಾರಿಗೆ? ಸಿದ್ದರಾಮಯ್ಯನ ಪರವಾಗಿ ಕೊಟ್ಟಿರೋದನ್ನು ದಯವಿಟ್ಟು ತಗೊಂಬಿಡಿ. ಸರ್ಕಾರ ಪಾಪರಾಗಿದೆ, ಅವ್ರಿಗೆ ಪಾಪರ್ ಪೇಪರ್ ಕಾ ತಗೊಳಕ್ಕೂ ಕಾಸಿಲ್ದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪಾಪರ್ ಆಗಿರೋ ಸರ್ಕಾರದ ಹತ್ರ ನೀವು ಯಾಕೆ ಕೇಳಕ್ಕೆ ಹೋಗ್ತೀರಾ?
ಉತ್ತರ ಪ್ರದೇಶ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಸರ್ಕಾರಗಳು ತಮ್ಮ ರಾಜ್ಯದ ಆಟಗಾರರಿಗೆ ಸೂಕ್ತ ಗೌರವವನ್ನ ನೀಡಿದೆ. ಇನ್ನಾದರೂ ಕ್ರೀಡಾ ಸಚಿವರಾದ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಕ್ರೀಡಾಪಟುಗಳ ಬಗ್ಗೆ ನಿರ್ಲಕ್ಷ್ಯ ತೋರದೆ ಐತಿಹಾಸಿಕ ಸಾಧನೆ ಪರಿಗಣಿಸಿ ಸೂಕ್ತ ಪ್ರೋತ್ಸಾಹಧನ ತಕ್ಷಣ ಪ್ರಕಟಿಸಬೇಕು ಎಂಬುದು ನಮ್ಮ ಆಶಯ. Bureau report, Republic Kannada.
Kho Kho ಆಟಗಾರರದ್ದು, ಅದು ಕೂಡ ನಮ್ಮ ಕನ್ನಡಿಗರ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಸರ್ಕಾರಗಳು ಆಟಗಾರರ ನೆಲುವು ನೆರವಿಗೆ ನಿಂತ್ಕೊಳ್ತಾರೆ, ಕೋಟಿ ಕೋಟಿ ಹಣವನ್ನ ನೀಡ್ತಾರೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಬರೀ ಐದು ಲಕ್ಷ ನೀಡೋ ಮೂಲಕ ನಮಗೆ ಅವಮಾನ ಮಾಡ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಐದು ಲಕ್ಷ ಸರ್ಕಾರ ಕೊಟ್ಟಿರುವ ಹಣವನ್ನ ಕೂಡ ತಿರಸ್ಕರಿಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.